ಸುಮಾರು 900 ವರ್ಷಗಳ ಹಿಂದಿನ ಕಥೆ ಇದು. ಅದೆಷ್ಟೋ ಕೌತುಕ ಕಥೆಗಳನ್ನು ಕೇಳಿದವನಿಗೂ ಕಾಡಿದ ನೈಜ ಘಟನೆ ಎನ್ನಲಾಗುವ ಹುತ್ತದೊಳಗೆ ಕಡಪಟ್ಟಿ ಬಸವಣ್ಣನ ಮೂರ್ತಿ ಉದ್ಭವದ ರೋಚಕ ಸಂಗತಿ ಇದು. ಜಮಖಂಡಿ ಹಾಗೂ ಸುತ್ತಮುತ್ತಲಿನ ಮಹಾಜನತೆಗೆ ಡಾಕ್ಟರ್ ಪತ್ತಾರ್ ಹಲ್ಲಿನ ದವಾಖಾನೆ ವತಿಯಿಂದ ಕಡಪಟ್ಟಿ ಬಸವಣ್ಣನ ಜಾತ್ರೆಗೆ ಸ್ವಾಗತ ಸುಸ್ವಾಗತ. ಅಲ್ಲಿಯ ಜನರಿಗೆ ಅಚ್ಚರಿ ಕುತೂಹಲದಂತೆ ಅಗೆದಷ್ಟು ಬಸವಣ್ಣನ ಮೂರ್ತಿಯ ಆಳ ಲೆಕ್ಕ ಸಿಗಲಿಲ್ಲವಂತೆ. ಅಗೆದ ಆಳದ ಜಾಗದಲ್ಲಿ ದೊಡ್ಡ ದೊಡ್ಡ ಸರ್ಪಗಳ ಬೆಂಗಾವಲು ಇತ್ತಂತೆ. ಆವತ್ತಿನಿಂದ ಈವತ್ತಿನವರೆಗೂ ಆ ವಿಗ್ರಹಕ್ಕೆ ಪೂಜೆ ಪುನಸ್ಕಾರಗಳು ಶುರುವಾಯಿತಂತೆ. ಅಂದಿನಿಂದ ಇಂದಿನವರೆಗೂ ಜನಮಾನಸವಾಗಿ ಕಡಪಟ್ಟಿ ಬಸವಣ್ಣ, ಪವಾಡ ಬಸವಣ್ಣ, ದೊಡ್ಡ ಬಸವಣ್ಣನೆಂದು ಪ್ರಸಿದ್ಧಿಯಾಗಿ ನೆಲೆ ನಿಂತಿದೆ. ಇದಷ್ಟು ಪವಾಡ ಬಸವಣ್ಣನ ಕಥೆಯಾದರೆ ಅಲ್ಲಿಯೇ ಪಕ್ಕದಲ್ಲಿರುವ ದೊಡ್ಡ ಬಸವಣ್ಣನ ಕತೆ ಬಹುರೋಚಕ. ನಿತ್ಯವೂ ಒಬ್ಬ ಮಹಾಭಕ್ತನು ಹೊಳೆಯಿಂದ ನೀರನ್ನು ತಂದು ಅಭಿಷೇಕ ಮಾಡಿ ಪ್ರಸಾದವನ್ನು ಅರ್ಪಿಸುತ್ತಿದ್ದನಂತೆ. ಆದರೆ ಒಂದು ದಿನ ಆ ಮಹಾಭಕ್ತನು ಬರಲು ತಡವಾದ್ದರಿಂದ ಸ್ವತಃ ದೊಡ್ಡ ಬಸವಣ್ಣನು ಏಕೆ ನನ್ನ ಭಕ್ತ ಇನ್ನೂ ಬಂದಿಲ್ಲವೆಂದು ಸ್ವಲ್ಪ ಬಲಕ್ಕೆ ಹೊರಳಿ ನೋಡಿದನು ಎಂದು ಈ ಕ್ಷೇತ್ರದ ಜನತೆಯ ನಂಬಿಕೆಯಾಗಿದೆ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲವೆಂಬಂತೆ ಭಕ್ತನಿಗಾಗಿ ಹೊರಳಿದ ದೊಡ್ಡ ಬಸವಣ್ಣನ ಕಥೆ ಇದು. ಈ ದೇವಸ್ಥಾನಗಳು ಚಾಲುಕ್ಯರು, ಹೊಯ್ಸಳರ ಮನೆತನಗಳ ಕೊಡುಗೆಗಳು. ಕನ್ನಡ ನಾಡಿಗೆ ಇವರ ಕೊಡುಗೆ ಅಪಾರ. ಈ ಶಿಲ್ಪಕಲೆಗಳು, ಕಂಬಗಳು, ಶಾಸನಗಳು ನಮ್ಮೂರಲ್ಲಿ ಇವೆ ಎಂಬುದು ಹೆಮ್ಮೆಯ ವಿಚಾರ. ಇಲ್ಲಿ ಬೆಳಗಿಸುವ ಬೆಂಕಿಯ ಪಂಜುಗಳು ಕತ್ತಲಿಂದ ಬೆಳಕಿನ ಕಡೆ, ಅಂಧಕಾರದಿಂದ ಸನ್ಮಾರ್ಗದ ಕಡೆ ದಾರಿ ತೋರಿಸುವ ಸಂಕೇತವಾಗಿದೆ. ಚಕ್ರವಿರದೆ ಹೆಗಲ ಮೇಲೆ ಗುಡಿಯ ಸುತ್ತುವ ದೇವರಿನ ಪಲ್ಲಕ್ಕಿಗಳು, ಬಾನೆತ್ತರಕ್ಕೆ ಹಾರುವ ನಂದಿ ಕೋಲುಗಳು, ಅಲ್ಲಿ ಕೂಗುವ ದೇವರ ನಾಮಸ್ಮರಣೆಗಳು ಎಂತೊಬ್ಬರನ್ನಾದರೂ ಭಕ್ತಿಯ ಕಡಲಲ್ಲಿ ಮುಳುಗಿಸಿ ಮೈ ರೋಮಾಂಚನಗೊಳಿಸುತ್ತವೆ. ಕನ್ನಡ ಸಂಗೀತಕ್ಕೆ ಕಿರೀಟವೆಂಬಂತೆ ಡೊಳ್ಳಿನ ಪದಗಳು, ಜಾನಪದ ಕಲೆಗಳನ್ನು ನಾವಿಲ್ಲಿ ಕಾಣಬಹುದು ಎಂಬುದು ಹೆಮ್ಮೆಯ ಸಂಗತಿ. ದಾನದಲ್ಲಿ ಅನ್ನದಾನಕ್ಕಿಂತ ಮಿಗಿಲಾದ ದಾನವಿಲ್ಲ ಎಂಬುವಂತೆ ಬರುವ ಲಕ್ಷಾಂತರ ಭಕ್ತರಿಗೆ ಬಗೆ ಬಗೆಯ ಅನ್ನ ಪ್ರಸಾದದ ಸೇವೆ ಇರುತ್ತದೆ. ಪ್ರತಿ ವರ್ಷದ ಶ್ರಾವಣ ಮಾಸದ ಕೊನೆಯ ಸೋಮವಾರದಿಂದ ಬರುವ ಗುರುವಾರದಂದು ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನಡೆಯುತ್ತದೆ.
ಒಡ ಹುಟ್ಟಿದವರೇ ದಾಯಾದಿಗಳು ಆಗುವ ಈ ಕಾಲದಲ್ಲಿ ಅಣ್ಣ ತಮ್ಮಂದಿರ ಸಂಬಂಧ ಬೆಸೆಯುವ ಈ ಜೋಡಿ ಬಸವಣ್ಣನರು ನಮಗೆ ಕಾಲ ಕಾಲಕ್ಕೆ ನಿದರ್ಶನವಿದ್ದಂತೆ. ಈ ಜಾತ್ರೆಗಳು, ಹಬ್ಬಗಳು ಎಂದಂತೆ ಎಂಥವರ ಮೊಗದಲ್ಲಾದರೂ ಸಂತೋಷ ನಗು ತುಂಬುವುದು ಸಹಜ. ಆ ಮುಗ್ಧ ನಗುವಿಗೆ ಕಾರಣ ಸುಂದರ ಹಲ್ಲುಗಳು. ಆ ಹಲ್ಲುಗಳ ಹೊಳಪನ್ನು ಹೆಚ್ಚಿಸುವ, ಸಂರಕ್ಷಿಸುವ ಕಾರ್ಯ ನಮ್ಮದು. ಡಾಕ್ಟರ್ ಪತ್ತಾರ್ ಸ್ಮೈಲ್ ಕೇರ್ ಟೀಮ್ನಿಂದ ನಡೆಯುವ ಪ್ರತಿ ಹೆಜ್ಜೆಗೂ ಪ್ರೋತ್ಸಾಹವಿರಲಿ ನಿಮ್ಮದು.
ದೊಡ್ಡ ಬಸವೇಶ್ವರ ಮಹಾರಾಜ್ ಕಿ ಜೈ! ದೊಡ್ಡ ಬಸವೇಶ್ವರ ಮಹಾರಾಜ್ ಕಿ ಜೈ!